ಇದು ಫಸ್ಟ್ ಅದಕ್ಕೆ ಒಟ್ಟ ಪೂಜೆ ಮಾಡಿಲ್ಲ. ಡ್ರೋನ್ ಎಲ್ಲ ಚಾಲೂ ಆಯ್ತು, ಆರಲಾಗ್ಯದಲ್ಲೋ. ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ, ಹೆಂಗಿದ್ರಿ ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ಮತ್ತೆ ಇವತ್ತು ಸ್ಪೆಷಲ್ ವಿಡಿಯೋ ಮಾಡತ್ತೀನಿ. ಏನಪ್ಪಾ ಅಂತಂದ್ರೆ ಒಂದು ಹಾರಾಡ ವಿಮಾನ ತೊಗೊಂಡಿವಿ. ಅಂದ್ರೆ ಸಣ್ಣಗಿದ್ದಾಗ ನಾವು ಗಾಳಿಪಟ ಹಾರಿಸ್ತಿದ್ದೆವು. ಈಗ ದೊಡ್ಡವರಾಗಿವಲ್ಲ, ಹಂಗಾಗಿ ಒಂದು ಡ್ರೋನ್ ತೊಗೊಳತ್ತಿದ್ವಿ ಎಲ್ಲ. ಈಗಿನಂತೂ ಜನ್ರೇಷನ್ ಅಂತೂ ಈಗ ದೊಡ್ಡವರಾದ್ಮೇಲೆ ಒಟ್ಟ ಗಾಳಿಪಟ ಅನ್ನೋದೇ ಮರ್ತು ಬಿಟ್ಟಿವಿ. ಯಾರ ಕೈಗಿರ್ತದೆ ನೋಡ್ರಿ ಡ್ರೋನ, ಹೈ ಕ್ವಾಲಿಟಿ ಡ್ರೋನ, ಲೋ ಕ್ವಾಲಿಟಿ ಡ್ರೋನ, ಡ್ರೋನ್ಯಾಗ ಒಂದು 108 ಥರ ಅವ. ಈಗ ನಮ್ಮ ದೋಸ್ತನು ಒಬ್ಬವ ಡ್ರೋನ್ ಆನ್ಲೈನ್ದಾಗ ಬುಕ್ಕಿಂಗ್ ಮಾಡಿ ತೊಗೊಂಡನ. ಬರ್ರಿ ಅದ್ರದ್ದು ಇವತ್ತು ಪ್ರಯೋಗ ಮಾಡ. ಮತ್ತು ಫಸ್ಟ್ ಟೈಮ್ ನಾವು ಡ್ರೋನ್ ಹಿಡಿಯತ್ತೀವಿ ಕೈಯಾಗ ಇವತ್ತು ಭಾಳ ದಿನಕ್ಕೆ. ಅದ್ರ ಬಗ್ಗೆ ಇವತ್ತು ಆ ಡ್ರೋನ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ವಿಡಿಯೋ ಮಾಡತ್ತೀನಿ. ಬನ್ರಿ ಇವಾಗ ಡ್ರೋನ್ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ಸ್ ಹೇಳ್ತೀನಂತ. ಮತ್ತು ಒಂದು ಸ್ವಲ್ಪ ಹಾರ್ಸಮ ಡ್ರೋನ್ ಹಾರಿಸಿ ವಿಡಿಯೋ ಹೆಂಗೆ ಬರ್ತಂತೇಳಿ ನೋಡಮ್ಮು. ಆನ್ಲೈನ್ದಾಗ ತೊಗೊಂಡಾನಂತ ಅದಕ್ಕೆ ಚೆಕ್ ಮಾಡ್ಬೇಕಂತೇಳಿ ಮಾಡೀವಿ.
ನನ್ನ
ಟನ್ ನೋಡ್ರಿ, ಇದೇ ಹೊಸ ಡ್ರೋನ್ ಓಪನ್ ಮಾಡತ್ತೀವಿ. ಏನೇನು ಕೊಟ್ಟನ ಚೆನ್ನಾಗಿ ತೊಂಬಾರಪ್ಪ ಕ್ಯಾಮ್ರಾಮ್ಯಾನು, ಯಾಕೆ ತೋರಿಸ್ಬೇಕಲ್ಲ ಏನೇನು ಕೊಟ್ಟನ ಅಂತೇಳಿ. ಇದು ಅಂತೂ ಗೊತ್ತೇ ಅದ, ನೋಡಿದ್ರೆ ಗೊತ್ತಾತ. ಇದು ಡ್ರೋನ್ದ ರಿಮೋಟ್ ಕಂಟ್ರೋಲ. ಮೊಬೈಲ್ ಇಡೋದು ಇಲ್ಲಂತೂ ಇಡಕ್ಕೆ ಬರಲ್ಲ. ಮತ್ತೆಲ್ಲಿ ಕೊಟ್ಟನ ಅದಕ್ಕೆ ಇದು ಓಪನ್ ಆಗಲ್ಲ ಅದ. ನೋಡಮ್ ಫಸ್ಟ್ ಡ್ರೋನ್ ಹುಚ್ಚ. ಮತ್ತ ಇಲ್ಲೇ ಐತೆ ನೋಡ್ರಿ ಹೊಸ ಡ್ರೋನ, ಹೆಂಗೈತೆ ನೋಡ್ರಿ. ಎಲ್ಲ ಪಂಕ ಗಿಂಕ ಅವನೇ ಜೋಡಿಸ್ಕೊಟ್ಟನ, ನಾವೇನೂ ಜೋಡಿಸ್ಕೊಳಂಗಿಲ್ಲ. ಒಂದು ಡ್ರೋನ್ ಕೊಟ್ಟನ, ಅದ್ರ ಜೊತೆ ಇದು ರಿಮೋಟ. ಇವೇನಪ್ಪ ಅಂತಂದ್ರೆ ಇವು ಅದ್ರ ಬ್ಯಾಟ್ರಿ, ಡ್ರೋನ್ ಬ್ಯಾಟ್ರಿ. ಮತ್ತು ಇದೊಂದು ಸ್ಕ್ರೂ ಡ್ರೈವರ್ ಕೊಟ್ಟನ. ಇವು ಪಂಕ ಬಿಚ್ಚಲಕ್ಕಿದಿರ್ಬೇಕು. ಇಲ್ಲಿ ಯಾವ ನೋಡು, ಈ ಪಂಕ ಬಿಚ್ಚಲಕ್ಕ ಹಾಕ್ಲಕ್ಕ ಬರ್ತಾವ. ಇವು ಸೇಫ್ಟಿ ಕೊಟ್ಟನ ಪಂಕದ್ದು, 4 ಸೇಫ್ಟಿ. ಇದು ಚಾರ್ಜರ, ಇದೊಂದು ಚಾರ್ಜರ, ಎಕ್ಸ್ಟ್ರಾ 2 ಪಂಕ. ಎಷ್ಟು ಕೊಟ್ಟ ನೋಡ್ರಿ ಡ್ರೋನ್ದು.
ನೋಡ್ರಿ, ಡ್ರೋನ್ ನೋಡ್ಕೊಂಡ್ರಲ್ಲ, ಈ ಸದ್ದ ಮಾಮೂಲಿ ಎಲ್ಲ ಡ್ರೋನ್ ಓಪನ್ ಮಾಡ್ದಂಗೆ ಇದು ಕೂಡ ಓಪನ್ ಮಾಡಬೇಕು. ಫಸ್ಟ್ ಇದು ಮ್ಯಾಲಿಂದು ಇದು ಓಪನ್ ಮಾಡಬೇಕು. ಆಮೇಲೆ ಇದೊಂದು ಮ್ಯಾಗಿನ ಪಂಕಗಳು, ಕೆಳಗಿನ ಪಂಕಗಳು. ನಮ್ಮ ಕೈಯಾಗ ಸಿಕ್ಕರೆ ಎಲ್ಲ ಮುರಿತಾವು, ಸುಮ್ಮ ನಾಜೂಕ್ ಇರ್ತಾವ ಅಂತೇಳಿ ತೊಗೊಳಲ್ಲ ನಾವು ಅಷ್ಟೇ. ಡ್ರೋನ್ ರೆಡಿ ಆಯಿತು. ಬ್ಯಾಟ್ರಿ ಹಾಕೋದು. ಬ್ಯಾಟ್ರಿಗೆ ಚಾರ್ಜರ್ನು ಕೊಟ್ಟ ನೋಡ್ರಿ. ಬ್ಯಾಟ್ರಿಗೆ ಇಲ್ಲೇ ಚಾರ್ಜನು ಇಲ್ಲೇ ಬ್ಯಾಟ್ರಿಗೆ ಮಾಡ್ಬೋದು, ಮತ್ತು ಅದಕ್ಕೊಂದು ಸಪ್ರೇಟ್ ಏನೂ ಕೊಟ್ಟಿಲ್ಲ. ಈ ಬ್ಯಾಟ್ರಿದೊಂದು ಚಾರ್ಜರ, ಬ್ಯಾಟ್ರಿ ಇಲ್ಲೇ ಇಲ್ಲೇ ಐತೆ, ಒಂದು ಚಾರ್ಜರ್ ಕೊಟ್ಟ ಬ್ಯಾಟ್ರಿದು ಸಪ್ರೇಟ ಹಾಕಿ ಡ್ರೋನ್ ಚಾಲೂ ಮಾಡಮ್ ಈಗ.
ಚಾಲು.
ನೋಡ್ರಿ, ಇಲ್ಲಿ ಎರಡು ಲೈಟ್ ಬಿದ್ದವಲ್ಲ, ಲೈಟ್ ಎರಡು ಕಡೆ ಲೈಟ್ ಬಿದ್ದು ಅಂದ್ರೆ ಡ್ರೋನ್ ಚಾಲೂ ಆಯ್ತಿದು. ರಿಮೋಟ್ ನೋಡ್ರಿ, ರಿಮೋಟ್ಕ ಶೆಲ್ಲ ಬ್ಯಾಟ್ರಿ ಶೆಲ್ ಕೊಡ್ತಾನೆ ಹಿಂಗೆ. ನಾವು ಎಲ್ಲ ಯೂಸ್ ಮಾಡಿತ್ತಲ್ಲ ಗಡಿಯಾಳಕ್ಕೆ, ಬ್ಯಾಟ್ರಿಗೆ, ಮತ್ತು ಇವು ಸುಟ್ಟು ಅಂದ್ರೆ ಇವಕ್ಕೂ ಒಡೆದು ಗಾಲಿ ಮಾಡಿ ಆಡ್ತಾರೆ ಹುಡುಗರು. ಇದೆಲ್ಲ ಕೊಟ್ಟನ. ಪ್ಯಾಕ್ ಮಾಡಿ ನೋಡ್ರಿ, ಆನ್ ಆಯ್ತು. ಆಮೇಲೆ ಇದು ಡ್ರೋನ್ದು ಇದು ಇಲ್ಲಿ ಮಾರ್ಕ್ ಕೊಟ್ಟನ. ಇದು ಕೆಳಗೆ, ಇದು ಮ್ಯಾಗ ಹಾರ್ಸೋದು, ಇದು ಕ್ಯಾಮ್ರಾ ರೋಟೇಟಿವ್ ಎಲ್ಲ ಕ್ಯಾಮ್ರಾದ್ದು. ಕೆಳಗೆ ನೋಡೋದು, ಮ್ಯಾಗ, ಈ ಕಡೆ ಸೈಡ, ಮತ್ತು ಇಲ್ಲಿ ಎರಡು ಬಟನ್ ಕೊಟ್ಟನ. ಇದೆಲ್ಲ ಸ್ಪೀಡ್ ಕೊಟ್ಟನ, ಇದು ಕೊಟ್ಟನ ಬಟನ, ಇಲ್ಲಿ ಎರಡವ. ಡ್ರೋನ್ ಸ್ಟಾರ್ಟ್ ಮಾಡ್ಬೇಕು ಈಗ. ಫಸ್ಟ್ ಸ್ಟಾರ್ಟ್ ಮಾಡಮ್ಮ. ಡ್ರೋನ್ ಎಲ್ಲ ಚಾಲೂ ಆಯ್ತು, ಆರಲ್ ಆಗ್ಯದಲ್ಲೋ ನೋಡಕ್ಕೆ ಆರಲ್ ಆಗ್ಯದ ಗೊತ್ತಿಲ್ಲ, ಇನ್ನೊಂದ್ಸಲ ಟ್ರೈ ಮಾಡ್ತೀವಿ. ಡ್ರೋನ್ಗೆ ಒಟ್ಟ ಆರಲ್ ಆಗ್ಯದಲ್ಲ. ಅಯ್ಯೋ, ಆದ್ರೆ ಹೆಂಗ್ರಿ ಮತ್ತ ಪಂಕನೇ ಮುರಿತಾನು.
ಏಯ್ ಬಂದೇ ಆಗಲ್ಲ ಹೊಳ್ಳಿ. ಏಯ್ ಬಂದ್ ಆಗಲ್ಲ. ಏ ಬಂದ ಮಾಡಿದ್ರು ಬಂದ್ ಆಗಲ್ಲ ಆಗ್ಯದ ನೋಡ್ರಿ. ಆಫ್ ಮಾಡೀವಿ, ಆಫ್ ಮಾಡೀವಿ, ಆಫ್ ಇನ್ನಾದ್ರೂ ಬಂದ್ ಆಗತ್ತೆ. ಈಗ ಬಂದೈತಿ. ಮಳ್ಳದು ಹೋಗಿ ಡ್ರೋನ್ ಇದು ಶಾಣೆಯಲ್ಲಿದು ನೋಡಮ್ಮ. ಈಗ ಆರ್ಸಮ್ಮ ನನಗೆ ಏನು ಮಾಡೋಕೆ ಗೊತ್ತಾಗಲ್ಲ. ಒಟ್ಟ ಡ್ರೋನ್ ಹಾರಲಾಗ್ಯದ. ಮತ್ತೆ ಆರ್ಸಮ್ಮ. Ready, 1 2 3 start. ಇವ ಡ್ರೋನೇ ಹಾರಲಾಯ್ತಲ್ಲ, ಚಾಲೂನೇ ಆಗಲಾಯ್ತು. ಆನಾಯ್ತು, ಡಬ್ ಬೀಳತ್ತದ ಸದ್ದ. 3-4 ಸಲ ಬಿತ್ತು ಡ್ರೋನ್. ಅಯ್ಯಪ್ಪೋ, ಹಿಂಗೆ ಬರ್ತದ ನನ್ನ ಕಡೆಗೆ. ಏನಣ್ಣ ಇದು ಡ್ರೋನು? ಫಸ್ಟ್ ಅದಕ್ಕೆ ಒಟ್ಟ ಪೂಜೆ ಮಾಡಿಲ್ಲ, ಹಂಗೆ ಮಾಡತ್ತ ನನ್ನ ಕಡೆಗೆ ಬರ್ತದೆ ಡ್ರೋನ್. ಎರಡು ಸಲ ಟ್ರೈ ಮಾಡಿದೆವು, ಹಾರಲಾಯ್ತು.
ಏನ ಆರಲಾಗದಲ್ಲ.
ಅವನು ಬಿಸಿಲಾಗ ನಿಂತು ತಲೆ ಚುಟ್ ಚುಟ್ಟು ಅಲ್ಲ ಹೊರತಾಗಿ ಡ್ರೋನ್ ಹಾರಲಾಗ್ಯದ. ಯಾಕೆ ಹಾರಲಾಗ್ಯದ ಅದು? ಮತ್ತೆ ಟ್ರೈ ಮಾಡಮ್, ಮತ್ತೆ ನೋಡಮ್, ಇದೊಂದು ಸಲ ಲಾಸ್ಟ್ ಟ್ರೈ ಮಾಡಮ್. ನೋಡ್ರಿ, ಅವು ಡ್ರೋನ್ಗೆ ಹೊಸ ಡ್ರೋನ್ಗಳಿಗೆ ಹೆಂಗೆ ಮಾಡ್ತೀವಪ್ಪ ಅಂತಂದ್ರೆ, ಇಟ್ಟು ಚಾಲೂ ಮಾಡಿ ಮೊಬೈಲ್ ಕನೆಕ್ಟ್ ಮಾಡ್ತೀವಿ. ಇದಕ್ಕಂತೂ ಮೊಬೈಲ್ ಹಾಕೋದೇ ಇಲ್ಲ, ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದ ಕ್ಯಾಮ್ರಾ ಒಟ್ಟ ವರ್ಕ್ ಆಗಲ್ಲ ಇದ. ನೋಡ್ರಿ, ಇದು ಕ್ಯಾಮ್ರಾ ವರ್ಕೇ ಆಗಲ್ಲ ನೋಡ್ರಿ. ಯಾವ ಕ್ಯಾಮ್ರಾ ಹೊಡೆದ್ರು ವರ್ಕ್ ಆಗಲ್ಲ ಇದು. ಬರೀ ತಿರುಗ್ತದೆ ಗೊಯ್ ಅಂತೇಳಿ. ಅದು ತಿರ್ಗಲ್ಲ ಆಯ್ತು ಸತ್ತ, ತಿರ್ಗಲ್ಲ ಆಯ್ತಲ್ಲ ಮಾರಿ, ಹಿಡ್ತಾನೆ ತಿರುಗ್ಲಾತಿತ್ತು. ಫಸ್ಟ್ ಆ ಡ್ರೋನ್ಗಳು ಹೆಂಗೆ ಮಾಡ್ತಾರೆ ಗೊತ್ತಾ? ಇವು ಎರಡು ಹಿಡಿತಾರೆ, ಸ್ಟಾರ್ಟ್ ಆಗ್ತದ. ಆಮೇಲೆ ಸಣ್ಣ ಸುಯ್ ಅಂತೇಳಿ ಹಾಕಿದಾಗ ಸುಯ್ ಅಂತೇಳಿ ಮ್ಯಾಕ್ ಹೋಗ್ತದ. ಮತ್ತು ಇದು ಕೆಳಗೆ ಮಾಡಿದಾಗ ಕೆಳಗೆ ಬರ್ತದ. ಇದು ಕ್ಯಾಮ್ರಾ ರೊಟೇಟ್ ಅವ ಇಲ್ಲಿ. ಬಟ್ ಇದು ಹರಲಾಗ್ಯದಪ್ಪ ಡ್ರೋನ್ ಕಲಿಬೇಕಂತಂದ್ರೆ. ಸುಮ್ಮನೆ ತಂದೆ ಏನು ಇದು ನಮ್ಮ್ಯಾಗೆ ಬಂದಂಗೆ ಮಾಡ್ತದ ಹೊರಗೆ ಹೋಗ್ತೀನಿ. ಈಗ
ಒಂದು ತಿರ್ಗಲೇ ಆಗದಲ್ಲ ಬೈ ಅದು ಫ್ಯಾನ್.
ಯಾವ ತಿರ್ಗಲ್ಲ ಅಣ್ಣ, ಎರಡು ತಿರುಗ್ತಾವ, ಮುಂದೊಂದು ತಿರುಗ್ತಾವ, ಎರಡು ತಿರುಗ್ತಾವ. ಸ್ವೈ ಸ್ವೈ ಸ್ವೈ. ಓ ಮುರಿತಪ್ಪ. ಹಣಗೊಳೆ ತಮ್ಮಗೊಳೆ 2000 ರೂಪಾಯಿಗೆ 3000 ರೂಪಾಯಿಗೆ ಡ್ರೋನ್ ಸಿಗ್ತಂತಾರಲ್ಲ, ಈ ಥರ ಸಿಗ್ತಾವ ನೋಡಿ. ನೀವು ಆನ್ಲೈನ್ದಾಗ ಯಾವುದೇ ಅಲ್ಲಿ ಆನ್ಲೈನ ಆಫ್ಲೈನ 2000 3000 ರೂಪಾಯಿ ಕೊಡ್ತೀವಿ, ಅಲ್ಲಿ ಸಿಗ್ತಾವ ಇಲ್ಲಿ ಸಿಗ್ತಾವ ಅಂತೇಳಿಕೆ ಎಲ್ಲ ಡ್ರೋನ್ ತೊಗೊಂಡು ನೀವು ಇದು ಮಳ್ಳು ಆಗಬ್ಯಾಡ್ರಿ, ಒಟ್ಟ ಒಂಬ ಆಗ್ಬ್ಯಾಡ್ರಿ.
ಯಾ ಮಾಡೋದು.
ಏನು ಯೂಸ್ ಇಲ್ಲ ಡ್ರೋನ್ ಹಾರ್ಲಿಲ್ಲ, ಎಷ್ಟು ತನಕ ಟ್ರೈ ಮಾಡಿದೆವು ಹಾರ್ಲಿಲ್ಲ. ಇದಕ್ಕೆ ಆನ್ಲೈನ್ದಾಗ 3000 ರೂಪಾಯಿ ಕೊಟ್ಟು ತೊಂದ ನಾವ. ಎಲ್ಲ ಕೊಟ್ರೆ ಏನು ಯೂಸ್ ಇಲ್ಲ. ಪಂಕನೂ ಅವರೇ ಜೋಡಿಸ್ಯಾರ. ಈ ಬ್ಯಾಟ್ರಿ ನೋಡ್ರಿ, ಇದ್ರದ್ದು ಎಷ್ಟು ವ್ಯಾಟಿಂದ ಅದನ್ನ ಏನು ಕೊಟ್ಟ ನೋಡ್ರಿ. ಕ್ಯಾಮ್ರಾ ಅಂತೂ ಏನು ಅಳ್ಳಾಡೋದೇ ಇಲ್ಲ ಇದು. ಈಗ ಸುಮ್ಮ ಏನಿಲ್ಲ, ಪ್ಲಾಸ್ಟಿಕ್ ಓನ್ಲಿ, ಬರೀ ಪ್ಲಾಸ್ಟಿಕ್ ಅದ ನೋಡ್ರಿ ಇದ್ರೊಳಗೆ ಏನೇನಿಲ್ಲ, ಪ್ಲಾಸ್ಟಿಕ್ ವೇಟ್ ಇಲ್ಲ, ಏನಿಲ್ಲ. ಹೆಂಗಾರ್ತ ಡ್ರೋನ್ ಹಾರಂದ್ರೆ ಬರೀ ಸಣ್ಣ ಕೀಪ್ಯಾಡ್, ಒಂದು ಕೀಪ್ಯಾಡ್ ಮೊಬೈಲ್ ಕ್ಯಾಮ್ರಾ ಇತ್ತಂದ್ರೆ 3000 ರೂಪಾಯಿ ಇರ್ತದೆ ಕೀಪ್ಯಾಡ್ ಫೋನಿಗೆ. ಫೋನ ಇದು ಡ್ರೋನ, ಡ್ರೋನಿಗೆ ಕ್ಯಾಮ್ರಾ ಇಟ್ಟು ಕಿಸಿಂದ್ರೆ 2000 ರೂಪಾಯಿದಾಗ ಡ್ರೋನ್ ಸಿಗ್ತದೆ. ಇಂಥದ್ದು 100 ಮೀಟ್ರ್ ಅಲ್ಲ, ಬರೀ ಒಂದು ನೆಲ ಬಿಟ್ಟು ಒಂದು ಗೇಣ ಹಾರಲಿಲ್ಲ ಇದು ಡ್ರೋನ್, ಒಂದು ಗೇಣ ಹಾರಲಿಲ್ಲ, ಒಂದು ಸ್ವಲ್ಪನೂ ನಿಂದಿರಲಿಲ್ಲ ಮ್ಯಾಗ. ಇಂಥ ಡ್ರೋನ್ ಐತಿ ನೋಡ್ರಿ. ಈ ಥರ ಮಳ್ಳು ಆಗ್ಬೇಡ್ರಿ. ಈ ಥರ ಸೆಲ್ ಕೊಟ್ಟಿರ್ತಾನೆ ನೋಡ್ರಿ, ರಿಮೋಟ್ ಕಕ್ಕ ಸೆಲ್ 3 ಸೆಲ್ ಕೊಟ್ಟ ನೀವು ರಿಮೋಟ್ ಕಕ್ಕವು. ಸೆಲ್ ಕೊಡ್ತಾನ, ಚಾರ್ಜರ ಬರೀ ಅದಕ್ಕೆ ಇಷ್ಟೇ, ಬ್ಯಾಟ್ರಿಗೆ ಅಷ್ಟೇ ಚಾರ್ಜರ. ಏನಿಲ್ಲ ನೋಡ್ರಿ ಇದಕ್ಕೆ, ಏನೇನಿಲ್ಲ ನೋಡ್ರಿ. ಇಲ್ಲಿ ಫೋನ್ ಇಡೋದೈತಿ, ಅದಕ್ಕೆ ಹೆಂಗೆ ಓಪನ್ ಮಾಡೋದು ಅನ್ನೋದು ಕೊಟ್ಟಿಲ್ಲ. ಇದ್ರೊಳಗೆ ಹೆಂಗೆ ಫೋನ್ ಇಡಿಸ್ತಾ ಹೇಳು? ಆ ಫೋನ್ ತಾರೋದು ಫೋನ್ ಕನೆಕ್ಟ್ ಆಗಕ್ಕೆ ಮೊದಲು ಫೋನಿಗೆ ಕ್ಯಾಮ್ರಾನೇ ಅಲ್ಗಾಡಲ್ಲ ಅಂದ್ರೆ ಫೋನ್ ಕನೆಕ್ಟ್ ಮಾಡೋದು ಹೆಂಗೆ ಮಾಡೋದು? ಈಗ ಜಗ್ದ್ರೆ ಆಯ್ತು, ಮುರ್ದೇ ಬಿಡುತ್ತೆ ಇದು. ನೋಡ್ರಿ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.